ನಮಸ್ತೆ, ಇದು ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರತ್ತೆ. ಇನ್ನ ನಾನು ಹೇಳಿದ್ನಲ್ವಾ, ತಂಬಿಟ್ ಮಾಡೋದು ನನಗ್ ಬರೋದಿಲ್ಲ, ಹಂಗಾಗಿ ಅಮ್ಮನ್ನ ಬರೋದಕ್ಕೆ ಹೇಳಿದೆ ಅಂತ ಹೇಳಿ. ಇನ್ನ ಅಮ್ಮ ಬಂದು ಕುತ್ಕೊಂಡ್ರು. ಸರಿ, ಕಾಫಿ ಟೀ ಅಥವಾ ಜ್ಯೂಸ್ ಏನಾದ್ರು ಮಾಡೋಣ ಅಂದ್ರೆ ನನ್ಗೆ ಏನು ಬೇಡ ಅಮ್ಮ, ನನ್ಗೆ ಒಂದ್ ಗ್ಲಾಸ್ ಬಿಸಿನೀರ್ ಕೊಡು ಅಂತ ಹೇಳಿದ್ರು. ಅಮ್ಮ ತುಂಬಾನೇ ಹೆಲ್ತ್ ಕಾನ್ಶಿಯಸ್, ಕಾಫಿ ಟೀ ಎಲ್ಲ ಏನು ಕುಡಿಯೋದಿಲ್ಲ. ಮೇ ಬಿ ಅವರಿಂದಾನೇ ನಮಗೂ ಅಭ್ಯಾಸ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಇನ್ನ ಬಿಸಿನೀರ್ ಕೇಳಿದ್ರಲ್ಲ ಅಂತ ಹೇಳಿದ್ರೆ ಅಮ್ಮ Amrithnoni Dplus ಕುಡಿಯೋದಕ್ಕೆ ಅಂತ ಕೇಳಿದ್ದು. ಅವ್ರು ಎಲ್ಲೇ ಹೋದ್ರುನು ಇದನ್ನ ಮಾತ್ರ ಕಂಪಲ್ಸರಿ ಆಗಿ ಅವರು ಇನ್ ಟೈಮ್ ಕುಡ್ದೆ ಕುಡಿತಾರೆ. ಸೊ ಬಿಸಿ ನೀರ್ಗೆ ಅವರು ಒಂದು ಟೆನ್ ಎಮ್ ಎಲ್ ಅಷ್ಟನ್ನ ಹಾಕೊಂಡು ಕುಡಿಯೋದು. ಮುಂಚೆ ಎಲ್ಲ ತುಂಬಾನೇ ಸುಸ್ತು ಅಂತ ಹೇಳೋರು, ಮತ್ತೆ ಕಾಲೂರಿ ಎಲ್ಲ ಇತ್ತು. ಹಾಗೇನೆ ಗ್ಲೂಕೋಸ್ ಲೆವೆಲ್ ಅವ್ರಿಗೆ ತುಂಬಾನೇ ಜಾಸ್ತಿ ಇತ್ತು. ಸರಿ ಅಂತ ಹೇಳಿ ನಾವು ಡಾಕ್ಟರ್ನ Consultation ಮಾಡಿದಾಗ ಅವರು ನಮ್ಗೆ ಇದನ್ನ ಸಜೆಸ್ಟ್ ಮಾಡಿದ್ರು. ಸೊ ಅವಾಗಿಂದ ಅಮ್ಮ ಕಂಪಲ್ಸರಿಯಾಗಿ ಬೆಳಗ್ಗೆ ಸಂಜೆ ಎರಡು ಟೈಮ್ ಇದನ್ನ ಕುಡಿತಾ ಇದ್ದಾರೆ. ಸೊ ಇವಾಗ ಅವ್ರಿಗೆ ಯಾವುದೇ ರೀತಿಯ ಸುಸ್ತಾಗಿರ್ಬೋದು, ಆ, ಮತ್ತೆ ಕಾಲೂರಿ, ಹಾಗೇನೆ ಅವ್ರಿಗೆ ಗ್ಲೂಕೋಸ್ ಲೆವೆಲ್ ಎಲ್ಲ ನಾರ್ಮಲ್ಗೆ ಬಂದ್ಬಿಟ್ಟಿದೆ. ತುಂಬಾನೇ ಆಕ್ಟಿವ್ ಆಗಿರ್ತಾರೆ ಅಂತಾನೆ ಹೇಳ್ಬೋದು. ಮತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರತ್ತೆ. ನಿಮ್ಗೂ ಯಾರಿಗಾದ್ರೂ ಸುಸ್ತು ಹಾಗೆ ಕಾಲೂರಿ ಮತ್ತೆ ಗ್ಲೂಕೋಸ್ ಲೆವೆಲ್ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಇದನ್ನ ತಗೊಂಡ್ಬೋದು. ಇನ್ನ ನಿಮ್ಗೆ ಡಾಕ್ಟರ್ ನಂಬರ್ ಗೊತ್ತಾಗುತ್ತೋ ಇಲ್ವೋ ಅಂತ ಹೇಳಿ ನಾನೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ಒಂದ್ಸತಿ ಚೆಕ್ ಮಾಡಿ ನೋಡಿ. ಇನ್ನ ತಂಬಿಟ್ಟೆಲ್ಲ ತುಂಬಾನೇ ಚೆನ್ನಾಗಿ ಆಯ್ತು. ಎಲ್ಲ ಆಯ್ತಲ್ವಾ, ಸ್ವಲ್ಪ ಹೊತ್ತು ಕುತ್ಕೊಂಡ್ ರೆಸ್ಟ್ ಮಾಡಮ್ಮ, ಮಾತಾಡ್ಕೊಂಡ್ ಕುತ್ಕೊಳ್ಳೋಣ ಅಂದ್ರೆ ಅಮ್ಮ ಕೇಳಲೇ ಇಲ್ಲ. ಕಳ್ಶದ ಅಕ್ಕಿ ಎಲ್ಲ ನಾನು ಹಂಗೆ ಇಟ್ಟಿದ್ದೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಕೊಡ್ತಾ ಇದ್ರು. ಆಮೇಲೆ ಮಾಡಿ ಮೇಲೆಲ್ಲ ಹೋಗ್ಬಿಟ್ಟು ಬಟ್ಟೆ ಏನಾದ್ರು ವಾಶ್ ಮಾಡಿ ಹಾಕಿದ್ಯಾ, ಮಡ್ಚ್ಕೊಡ್ತೀನಿ ಅಂತೆಲ್ಲ ಅದನ್ನೆಲ್ಲ ಚೆಕ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ರು. ಅಂದ್ರೆ ತಾಯಂದಿರೇ ಹೀಗೆ ಅಂತ ಹೇಳಿ ಅನ್ಕೋತೀನಿ ಅಲ್ವಾ, ಮಕ್ಳು ಎಷ್ಟೇ ದೊಡ್ಡವರಾಗಿದ್ರು ಮಕ್ಳಿಗೆ ಏನಾದ್ರೂ ಹೆಲ್ಪ್ ಬೇಕಾಗತ್ತಾ ಅನ್ಬಿಟ್ಟು ಹುಡ್ಕೊಂಡ್ ಹುಡ್ಕೊಂಡ್ ಮಾಡ್ತಿರ್ತಾರೆ.